ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಮನೆಯಲ್ಲಿ ಅಲಕ್ಷ್ಮಿಯ ನಿವಾರಣೆ ಆಗಬೇಕು, ಮಹಾಲಕ್ಷ್ಮಿಯ ಅನುಗ್ರಹ ಆಗಬೇಕು. ಏನು ಅಲಕ್ಷ್ಮಿ ಅಂತಂದ್ರೆ ಏನು ಅಂತಂದರೆ ದುಡ್ಡಿಲ್ದಿರ ಇರುವಂಥದ್ದು ಒಂದೇ ಅಲ್ಲ, ಅದಲ್ದಿರ ಮನಸ್ಸಿನಲ್ಲಿ ಆಗುವಂತಹ ಅನೇಕ ವಿಧವಾದ ಕೆಟ್ಟ ಕೆಟ್ಟ ಭಾವನೆಗಳು. ಈಗಿನ ಕಾಲದಲ್ಲಿ ಬಹಳ ಮುಖ್ಯವಾಗಿ ನಡೀತಾ ಇರುವಂಥದ್ದೇನು ಅಂತಂದರೆ, ಹುಡುಗ ಹುಡುಗಿ ಒಬ್ರನ್ನೊಬ್ರು ಯಾರಂದ್ರವ್ರನ್ನೇ ಇಷ್ಟಪಟ್ಕೊಂಡೋದು. ಇಷ್ಟಪಟ್ಟ ಮೇಲೆ ತಂದೆ ತಾಯಿ ಹತ್ರ ಬರೋದು, ನಾನು ಇವನನ್ನು ಇಷ್ಟಪಡ್ತಾ ಇದ್ದೀನಿ, ನಾನು ಇವಳನ್ನು ಇಷ್ಟಪಡ್ತಾ ಇದ್ದೀನಿ ಅನ್ನೋದು. ನನಗೆ ಅವನು ಯಾರು ಏನು ಬ್ಯಾಕ್ಗ್ರೌಂಡು ಅನ್ನೋದು ತಿಳಿದಿರಾ ಇಷ್ಟಪಟ್ಬಿಡೋದು. ಇಷ್ಟಪಟ್ಟಾದ ಮೇಲೆ ತಂದೆ ತಾಯಿಗಳಿಗೆ ಹೇಳೋದು, ತಂದೆ ತಾಯಿ ಅದನ್ನು ಅಪೋಸ್ ಮಾಡೋದು. ಇದು ರೆಗ್ಯುಲರಾಗಿ ನಡೀತಾ ಇರುವಂಥ, ಆ ಹುಡುಗ ಸರಿ ಇಲ್ಲ ಅಥವಾ ಆ ಹುಡುಗಿ ಕ್ಯಾರೆಕ್ಟರ್ ಸರಿ ಇಲ್ಲ, ಹಿಂಗೆ ಏನೋ ಒಂದು ಕಾರಣಗಳಿದ್ದೇ ಇರುತ್ತೆ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇದಕ್ಕೆ ಕಾರಣ ಏನು ಅಂತಂದರೆ, ಈ ರೀತಿ ಇಷ್ಟಪಟ್ಟು ಮದುವೆ ಮಾಡ್ಕೊಳ್ಳುವಂತಹ ಯೋಗಗಳು ಕೆಲವ್ರಿಗಿರತ್ತೆ. ಪ್ರೀತಿ ಪ್ರೇಮ ಅನ್ನೋದು ತಪ್ಪಲ್ಲ, ಆದರೆ ಮಾಡುವಂತಹ ಸಂದರ್ಭದಲ್ಲಿ ಬರೀ ಜಾತಕದಲ್ಲಿ ಡಿಪೆಂಡ್ ಹಾಕ್ಕೊಂಡೇ ಮಾಡ್ತೀನಿ ಅನ್ನೋದಲ್ಲ. ನೀವು ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಾದ್ರೆ ಏನೆಲ್ಲ ಮಾಡಬೇಕು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನೆಗೆಟಿವ್ ಸಮಯ ಅಂತ ಇರುತ್ತೆ. ಒಂದು ನಮ್ಮ ಜೀವನದಲ್ಲಿ ಏನೋ ಒಂದು ಆಘಾತ ನಡೆದಿರುತ್ತೆ, ಆ ಆಘಾತದಿಂದ ಮನಸ್ಸಿಗೆ ಕ್ಲೇಶಗಳು ಆವರಿಸಿರುತ್ತೆ. ಅಂತಹ ಸಂದರ್ಭದಲ್ಲಿ ಅದನ್ನು ಹೇಳ್ತಾರೆ ಜ್ಯೋತಿಷ್ಯದಲ್ಲಿ, ಕೇತು ದಶೆ ರಾಹು ದಶೆ ನಡೆಯುವಂತಹ ಸಂದರ್ಭ, ಹಾಗೆ ಶನಿ ದಶೆ ನಡೆಯುವಂತಹ ಸಂದರ್ಭಗಳಲ್ಲಿ ಮದುವೆಯನ್ನು ಮಾಡಿಕೊಳ್ಬೇಕಾದ್ರೆ ಅಥವಾ ಪ್ರೀತಿ ಪ್ರೇಮಕ್ಕೆ ಬೀಳಬೇಕಾದ್ರೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ನಮ್ಮ ಮೈಂಡಲ್ಲಿ ಬ್ಲ್ಯಾಂಕ್ ಆಗಿರುವಂತಹ ಒಂದು ಅವಸ್ಥೆ ಇರುತ್ತೆ. ಇದು ಮನೆಯಲ್ಲಿ ಏನಾಗುತ್ತೆ, ಆ ಪ್ರೀತಿ ಪ್ರೇಮದ ವಿಚಾರವನ್ನು ಹೆಣ್ಣು ಮಕ್ಕಳು ಆಗಲಿ ಗಂಡು ಮಕ್ಕಳು ಆಗಲಿ ತಮ್ಮ ದಾರಿ ಸರಿ ಅಂತ ಪ್ರತಿಪಾದನೆ ಮಾಡ್ತಾ ಇದ್ರೆ, ಅಪ್ಪ ಅಮ್ಮಂದರು ನನ್ನ ಮಕ್ಕಳ ಭವಿಷ್ಯ ಹಾಳಾಗತ್ತೆಲ್ಲ ಅಂತ ಹೇಳಿ ಗಲಾಟೆ ಮಾಡ್ತಾರೆ ಬಿಟ್ಟು ಅವ್ರಿಗೇನು ಆಗಬೇಕಾಗಿಲ್ಲ. ಮಕ್ಕಳು ಅಡ್ಡದಾರಿ ಹಿಡಿದ್ರೆ, ಮಕ್ಕಳು ಯಾವುದೋ ಒಂದು ದುಡುಕಿ ನಿರ್ಧಾರಕ್ಕೆ ಬಂದರೆ ಮುಂದಿನ ಅವರ ಜೀವನ ಹೇಗೆ ಅಂತ ಹೇಳಿ ಅಪ್ಪ ಅಮ್ಮ ಯೋಚನೆ ಮಾಡ್ತಾರೆ ಬಿಟ್ಟು ಅಲ್ಲಿ ಅವ್ರಿಗೆ ಯಾವುದೇ ದ್ವೇಷ ಇರಲ್ಲ, ಸ್ವಾರ್ಥ ಇರೋದಿಲ್ಲ. ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಮಕ್ಕಳಿಗಿರೋದಿಲ್ಲ. ಇದರಿಂದ ಏನಾಗುತ್ತೆ, ಮನೆಯಲ್ಲಿ ಗಲಾಟೆ, ಗದ್ದಲ, ಕಣ್ಣಲ್ಲಿ ನೀರು ಸುರಿತಾ ಇರೋದು, ಕಿರ್ಚಾಡೋದು, ಕೂಗಾಡೋದು, ಇವೆಲ್ಲ ಆಗ್ತಾ ಇದೆ. ಈ ಸಂದರ್ಭ ಏನು ಅಂತಂದರೆ ಆ ಮನೆಯಲ್ಲಿ ಬಂದಿರುವಂತಹ ನೆಗೆಟಿವ್ ಎನರ್ಜಿಯೇ ಕಾರಣವಾಗಿರುತ್ತೆ. ಹೇಗೆ ಬರುತ್ತೆ ಅದು ನಮಗೆ ಗೊತ್ತಾಗೋದೇ ಇಲ್ಲ. ಎಲ್ಲೋ ಹೋಗಿರ್ತೀವಿ, ದಾರಿಯಲ್ಲೆಲ್ಲೋ ಎಡವಿರ್ತೀವಿ, ಬಿದ್ದಿರ್ತೀವಿ. ಕೆಲವ್ರನ್ನ ಕೇಳ್ತೀನಿ, ನೀವು ಬಿದ್ದಿದ್ರ ಎಲ್ಲಾದರೂ ಅಂತಂದರೆ, ಇಲ್ಲಪ್ಪ ನಾನೇನು ಬಿದ್ದಿಲ್ಲ ಅಂತಾರೆ. ಸರಿಯಾಗಿ ಜ್ಞಾಪಿಸ್ಕೊಳ್ಳಿ ಅಂದರೆ ಸ್ವಲ್ಪ ಗಾಡಿನಲ್ಲಿ ಹೋಗ್ಬೇಕಾದ್ರೆ ಸುಮ್ಮನೆ ಹಿಂಗೆ ಸ್ಕಿಡ್ ಆಯ್ತು ಅಷ್ಟೇ. ಬಿದ್ದಿದ್ದೀರಾ ಅಂತಂದರೆ ಕೈಕಾಲು ಮುರ್ಕೊಂಡಿದ್ದೀರಾ ಅಂತ ಅನ್ನೋ ಲೆಕ್ಕ ಅಲ್ಲ. ನಾವು ಎಡವದ್ವಿ ಅಂದರೆ ಅದಕ್ಕೆ ಪ್ರತಿ ಹೆಜ್ಜೆನೂ ಕೂಡ ಎಚ್ಚರದಿಂದ ಇಡು ಅಂತ ಹೇಳ್ತಾರೆ ಹಿರಿಯರು. ಆ ಎಡವದ್ವಿ ಅಂತಂದ್ರೆ ಅಲ್ಲಿ ಏನೋ ಸೂಚನೆ ಇರುತ್ತೆ. ನೀವು ದಾರಿಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ತಲೆ ಸುತ್ತು ಬಂದ ಹಾಗಾಯಿತು ಅಥವಾ ಕಣ್ ಕತ್ಲೆ ಹಿಡ್ದ ಹಾಗಾಯಿತು ಅಂದರೆ ಅಲ್ಲೇನೋ ಒಂದು ಸಮಸ್ಯೆ ನಿಮ್ಮ ದೇಹವನ್ನು ಪ್ರವೇಶ ಮಾಡಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ನಮಗೆ ಬರಬೇಕು. ಅದಕ್ಕೆ ಯಾವಾಗಲೂ ಎಚ್ಚರಿಕೆಯಿಂದ ಇರು ಅಂತ ಹೇಳ್ತಾರೆ. ಆ ಸಂದರ್ಭ ಆಗೋಗಿದೆ, ನಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಈ ಗಲಾಟೆ ಶುರುವಾದ ತಕ್ಷಣದಲ್ಲೇ ನೀವು ಅರ್ಥ ಮಾಡ್ಕೋಬೇಕು, ಮನೆಯಲ್ಲಿ ಏನೋ ತೊಂದರೆ ಆಗ್ತಾ ಇದೆ. ಇದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದರೆ, ಹಿಂದಿನ ಕಾಲದಲ್ಲಿ ನಮ್ಮ ತಾಯಿ, ನಮ್ಮ ಅಜ್ಜಿ ಎಲ್ಲರೂ ಮಾಡ್ತಾ ಇದ್ದಂತಹ ಪರಿಹಾರ ಏನಪ್ಪ ಅಂತಂದರೆ, ಕಲ್ಲುಪ್ಪು, ಮೆಣಸಿನಕಾಯಿ ಮತ್ತು ಕರಿ ಸಾಸಿವೆಯನ್ನು ತಗೊಳ್ತಾ ಇದ್ರು. ಕಲ್ಲುಪ್ಪು, ಮೆಣಸಿನಕಾಯಿ, ಕರಿ ಸಾಸಿವೆಯನ್ನು ತಗೊಂಡು ನಿನಗೇನೋ ತೊಂದರೆ ಆಗಿರಬೇಕು, ಯಾರ್ದೋ ಕಣ್ಬಿದ್ದಿರಬೇಕು ಇರು ಅಂತ ಹೇಳಿ ದೃಷ್ಟಿ ನಿವಾರಣೆ ಮಾಡ್ತಾಯಿದ್ರು. ಇನ್ನು ಹೂವಿನ ಪೊರ್ಕೆ ಬರ್ತಾ ಇತ್ತು. ಆ ಪೊರ್ಕೆಯನ್ನು ಐದೈದು ಕಡ್ಡಿಗಳನ್ನು 4 ಭಾಗವಾಗಿ ಮಾಡಿಕೊಂಡು ಅದರಿಂದ ಫಸ್ಟ್ ದೃಷ್ಟಿ ತೆಗೆದು ಅದಕ್ಕೆ ಬೆಂಕಿ ಹಚ್ಚಿ ಮತ್ತೆ ಆ ಕೆಂಡದಿಂದ ಬೆಂಕಿಯಿಂದ ದೃಷ್ಟಿ ತೆಗೆದಿಟ್ಟು ಆ ಕಪ್ಪನ್ನು ಹಣೆಗೆ ಹಚ್ತಾ ಇದ್ರು. ಇವತ್ತು ಆ ಪೊರ್ಕೆ ಕಡ್ಡಿನೇ ಬರ್ತಾ ಇಲ್ಲ, ಅದು ನಮಗೆ ಗೊತ್ತಾಗೋದು ಇಲ್ಲ. ಹೂವಿನ ಪೊರ್ಕೆ ಹೇಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಎಲ್ಲ ಅದೇನೋ ಬಾಂಬೆ ಸ್ಟಿಕ್ ಅಂತ ಬಂದ್ಬಿಡಿದೆ, ಬಾಂಬೆ ಪೊರ್ಕೆ ಅಂತ ಅದ್ರಲ್ಲಿ ಗುಡಿಸ್ತೀವಿ, ನಮಗೆ ಆ ಕಡ್ಡಿನೂ ಗೊತ್ತಿಲ್ಲ. ಈಗ ಮನೇಲಿ ಮಾಡ್ಕೊಳ್ಳೋ ಪರಿಹಾರ ಏನಪ್ಪ? ಮನೆಯಲ್ಲಿ ಅಲಕ್ಷ್ಮಿ ನಿವಾರಣೆ ಆಗಬೇಕು. ಯಾವಾಗ ಜಗಳ, ಕದನ, ಅಳು ಇಂಥದ್ದು ಬರುತ್ತೆ, ಮನೆಯಲ್ಲಿ ಏನು ಪಾತ್ರೆ ಇಟ್ಟು ಏನು ಹಾಲಿಟ್ಟರು ಸೀದೋಗುತ್ತೆ, ಅನ್ನ ಇಟ್ಟರು ಸೀದು ಹೋಗುತ್ತೆ, ಈ ರೀತಿಯಾದ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ನೀವು ಮನೆಯಲ್ಲಿ ಮಾಡಬೇಕಾಗಿರುವಂತಹ ಬಹಳ ಬಹಳ ಮುಖ್ಯ, ಮನೆಯಲ್ಲಿರುವಂಥವರೆಲ್ಲರೂ ಕೂಡ ಈ ದೃಷ್ಟಿಯನ್ನು ತೆಗೆಯುವಂಥದ್ದು. ಉಪ್ಪು, ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ ಮತ್ತು ಕರಿ ಸಾಸಿವೆಯನ್ನು ತಗೊಂಡು ದೃಷ್ಟಿಯನ್ನು ನಿವಾರಿಸ್ಕೊಳ್ಳಿ. ನಿವಾರಿಸ್ಕೊಂಡು ಸಾಧ್ಯ ಆದರೆ ತೆಂಗಿನ ಚಿಪ್ಪಿನಲ್ಲಿ ಕೆಂಡವನ್ನು ಮಾಡಿ ಅದಕ್ಕೆ ಹಾಕಿ, ಅದು ಸುಟ್ಟು ಭಸ್ಮ ಆದರೆ ತುಂಬ ಒಳ್ಳೆಯದು. ಮನೆಯಿಂದ ಆಚೆ ಕಡೆ ಮಾಡಬೇಕು, ಮನೆ ಒಳಗಡೆ ಮಾಡಬಾರ್ದು. ಇನ್ನು ಮನೆಗೆ ಕೂಡ ರಾತ್ರಿ ಕಾಲದಲ್ಲಿ ಈ ರೀತಿ ಮಾಡಿ ಅದನ್ನು ತಗೊಂಡು ಸುಟ್ಟು ಬಿಟ್ರೆ ಕೂಡ ಒಳ್ಳೆಯದು. ಸುಡೋಕ್ಕಾಗಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ಮೆಣಸಿನಕಾಯಿನ ತೊಗೊಂಡು ಹೋಗಿ ಎಲ್ಲರೂ ದೂರ ಬಿಸಾಕಿ ಉಪ್ಪು ಮತ್ತು ಕರಿ ಸಾಸಿವೆಯನ್ನು ಒಂದು ಪಾತ್ರೆಯ ನೀರಲ್ಲಿ ಹಾಕಿ ಮನೆಯಿಂದ ಆಚೆ ಇಟ್ಬಿಡಿ.
ಇಷ್ಟು ಮಾಡ್ತಾ ನೋಡಿ, ನಿಮ್ಮ ಮನೆಯಲ್ಲಿ ಆನೆ ಒಂದಿನ ಮಾಡಿದ್ರೆ ಸಾಕ? ಖಂಡಿತ ಸಾಲಲ್ಲ. ನಿಮಗೆ ಎಲ್ಲಿವರೆಗೂ ಈ ನೆಗೆಟಿವಿಟಿ ದೂರ ಆಗಿಲ್ಲ, ಮನೆಯಲ್ಲಿ ಒಂದು ಅಶಾಂತಿ ವಾತಾವರಣ ದೂರ ಆಗಿಲ್ಲ, ಅಲ್ಲಿವರೆಗೂ ಇದನ್ನು ಮಾಡ್ತಾ ಹೋಗಿ. ಆಟೋಮೆಟಿಕ್ಕಾಗಿ ಅಶಾಂತಿ ದೂರವಾಗುತ್ತೆ, ಶಾಂತಿ ನೆಲೆಸೋದಕ್ಕೆ ಶುರುವಾಗುತ್ತೆ. ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ನೀವು ನೋಡಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.